ಹಾಯ್, ಇವತ್ತು ನಾವು ಮಾಡ್ತಾಯಿದ್ದೀವಿ ಎಲ್ರಿಗೂ ಇಷ್ಟ ಆಗೋ ಟೀ. ಟೀನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಗ್ಲಾಸಷ್ಟು ಹಾಲನ್ನ ತಗೊಂಡು ಪಾತ್ರೆಗೆ ಕಾಯೋದಕ್ಕೆ ಹಾಕ್ಕೊಂಡಿದ್ದೀನಿ. ಮತ್ತು ನಾನು ಇದಕ್ಕೆ ಒಂದೂವರೆ ಟೇಬಲ್ ಸ್ಪೂನಷ್ಟು ರಾಯಲ್ ಟೀ ಪುಡಿ ನಾನಿಲ್ಲಿ ಬಳಸ್ತಾ ಇದ್ದೀನಿ. ಇದು ರಾಯಲ್ ಟೀ ಪುಡಿ ಹಾಕಿದ್ಮೇಲೆ ನಾವು ಈ ಥರ ಸ್ವಲ್ಪ ಕುದಿ ಬರೋವರೆಗೂ ವೆಯ್ಟ್ ಮಾಡಿ ಮೇಲ್ಗಡೆ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ದೇನಿದೆ ಟೀ ಪುಡಿದು ಅದು ಅದರಲ್ಲಿರುವಂತಹ ಸಾರಾಂಶವನ್ನು ಬಿಡಬೇಕು. ಅದರಲ್ಲಿ ಟೇಸ್ಟ್ ಇರುತ್ತಲ್ಲ, ಅದು ಬಿಡಬೇಕು ಹಾಲಿನ ಜೊತೆಗೆ. ಆ ಟೈಮಲ್ಲಿ ನಾವೇನು ಮಾಡೋಣ, ಶುಗರ್ನ ನಮಗೆ ಎಷ್ಟು ಶುಗರ್ ಬೇಕೋ ಅಷ್ಟನ್ನು ಸೇರಿಸ್ಕೊಂಡು ಈ ರೀತಿ ನಿಧಾನಕ್ಕೆ ಫಸ್ಟ್ ಒಂದು ಸಲ ಕುದಿಸ್ಕೊಳ್ಳೋಣ. ಸಕ್ಕರೆ ಹಾಕಿದ್ಮೇಲೆ ಒಂದು ನಿಮಿಷದವರೆಗೂ ಮೀಡಿಯಮಲ್ಲೇ ಇಟ್ಕೊಂಡು ಕುದಿಸ್ಕೊಳ್ಳೋಣ. ನೆಕ್ಸ್ಟು ಹೈ ಫ್ಲೇಮಲ್ಲಿ ಇಟ್ಕೊಂಡು ಟೀ ಪುಡಿಯಲ್ಲಿರುವಂತಹ ಬಣ್ಣ ಬಿಡೋವರೆಗೂ ನಾವು ಈ ಥರ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ಲ, ಕಲರ್ ಚೇಂಜ್ ಆಗ್ತಿದೆ. ಈ ರೀತಿ ಮಾಡ್ಕೊಂಡ್ಮೇಲೆ ನಾವು ಇದನ್ನು ಗ್ಲಾಸ್ಗೆ ಹಾಕ್ಕೊಂಡು ಕುಡಿದ್ರೆ ಈ ಥರ ಇರುತ್ತೆ ಕಾಫಿ ಅಥವಾ ಟೀ. ನನಗೆ ಟೀ ಅಂದರೆ ತುಂಬ ಇಷ್ಟ. ನೋಡ್ತಾ ಇದ್ದೀರಲ್ವ, ಸಖತ್ತಾಗಿರುತ್ತೆ ಟೀ. ನೀವು ಟೇಸ್ಟ್ ಮಾಡಿ ನೋಡಿ, ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ರೇಂಜಲ್ಲಿ ಟೀ ಕುಡಿದ್ರೆ ತುಂಬ ಇಷ್ಟ ಆಗುತ್ತೆ ನಿಮಗೆ.